ಪ್ರಿಯಾಂಕ್ ಖರ್ಗೆ ಹೇಳಿರೋದ್ರಲ್ಲಿ ತಪ್ಪೇನಿದೆ? ಈ ತತ್ವ ಸಿದ್ಧಾಂತ ಬಡವರ ಮಕ್ಕಳಿಗೆ ಮಾತ್ರ ಯಾಕೆ? 70ರಿಂದ 80% ಹಿಂದೂ ರಾಷ್ಟ್ರದಲ್ಲಿ ಯಾಕಷ್ಟು ಸೆಕ್ಯೂರಿಟಿ ಬೇಕು? RSS ನೋಂದಣಿ ಆಗದೆ ಇರುವಂತ ಒಂದು ಸಂಘಟನೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಪ್ರಿಯಾಂಕ್ ಖರ್ಗೆ ಕೇಳಿರುವಂತಹ ಒಂದು ಪ್ರಶ್ನೆ ಸದ್ಯಕ್ಕೆ ಇಡೀ ಕರ್ನಾಟಕವೇ ಹೌದಲ್ವಾ ಅಂತ ಯೋಚಿಸುವಂತೆ ಮಾಡಿದೆ. ಸರ್ಕಾರಿ ಸ್ಥಳ, ಮುಜರಾಯಿ ದೇವಸ್ಥಾನಗಳಲ್ಲಿ ಹಾಗೂ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆಗಳಲ್ಲಿ RSSನ ಎಲ್ಲಾ ಚಟುವಟಿಕೆಗಳನ್ನ ರದ್ದುಪಡಿಸುವಂತೆ IT BT ಸಚಿವ ಪ್ರಿಯಾಂಕ್ ಖರ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಒಂದು ಪತ್ರವನ್ನ ಬರೆದಿದ್ರು. ಸೊ RSS ಶತಮಾನೋತ್ಸವದ ಸಂದರ್ಭದ ಅಂಗವಾಗಿ ಬೆಂಗಳೂರಿನ ವಿವಿಧೆಡೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕರು PathSanchalan ಕಾರ್ಯಕ್ರಮ ನಡೆಸಿದ್ರು. ಈ ಬೆನ್ನಲ್ಲೇ RSSಗೆ ಶಾಕ್ ಕೊಡೋಕೆ ಸಚಿವ ಪ್ರಿಯಾಂಕ್ ಖರ್ಗೆ ಮುಂದಾಗಿದ್ರು. ಶಾಲಾ ಕಾಲೇಜು ಮೈದಾನಗಳಲ್ಲಿ ನಡೆಯುವಂತಹ RSS ಚಟುವಟಿಕೆಗಳ ಮೇಲೆ ನಿಷೇಧ ಹೇರುವಂತೆ ಸಿಎಂ ಸಿದ್ದರಾಮಯ್ಯನವರಿಗೆ ಸಚಿವ ಪ್ರಿಯಾಂಕ್ ಖರ್ಗೆ ಪತ್ರದ ಮೂಲಕ ಮನವಿ ಮಾಡಿದ್ದಾರೆ ಅಂತ ಈಗ ತಿಳಿದು ಬಂದಿದೆ. ಸೊ ಇದು ಸಮಾಜದಲ್ಲಿ RSS ಏಕತೆ ಹಾಗೂ ಸಂವಿಧಾನದ ವಿರುದ್ಧ ನಕಾರಾತ್ಮಕ ಭಾವನೆ ತುಂಬ್ತಾ ಇದೆ ಅಂತ ಇವ್ರು ಹೇಳಿದ್ರು. ಪೊಲೀಸ್ ಅನುಮತಿ ಪಡೆಯದೆ ದೊಣ್ಣೆ ಹಿಡಿದು ಆಕ್ರಮಣಕಾರಿಯಾಗಿ ಪ್ರದರ್ಶನ ಮಾಡ್ತಿದ್ದಾರೆ, ಇದರಿಂದ ಮಕ್ಕಳ ಮನಸ್ಸಿನ ಮೇಲೆ ಪರಿಣಾಮ ಬೀರತ್ತೆ ಅಂತ ಪ್ರಿಯಾಂಕ್ ಖರ್ಗೆ ಪತ್ರದಲ್ಲಿ ಮೆನ್ಷನ್ ಮಾಡ್ತಾರೆ. ಸೊ ಇದು BJP ಹಾಗೂ Congress ನಡುವೆ ವಾಗ್ಯುದ್ಧಕ್ಕೆ ಕಾರಣ ಆಗಿತ್ತು. ಅಷ್ಟೇ ಅಲ್ಲ, ಈ ಹಿಂದೆ ಪ್ರಿಯಾಂಕ್ ಖರ್ಗೆ RSS 100 ವರ್ಷದಲ್ಲಿ ಮಾಡಿರುವ 10 ಸಾಧನೆಗಳನ್ನ ಪಟ್ಟಿ ಮಾಡ್ಕೊಡಿ ಅಂತ BJP ಹಾಗೂ RSSಗೆ ಸವಾಲ್ ಹಾಕಿದ್ರು. ನನ್ನ ಕೈಯಲ್ಲಿ ಇದ್ದಿದ್ದಿದ್ರೆ ನಾನು ನಿಜವಾಗ್ಲೂ ಇದನ್ನ ಬ್ಯಾನ್ ಮಾಡ್ತಾ ಇದ್ದೆ, ಆದ್ರೆ ಆಗೋದಿಲ್ಲ, ಅದಕ್ಕೆ ಪತ್ರ ಬರೆದಿದ್ದೇನೆ ಅಂತ ಪ್ರಿಯಾಂಕ್ ಖರ್ಗೆ ಮಾಧ್ಯಮದ ಮುಂದೆ ಹೇಳ್ತಾರೆ. ಸೊ ಹಾಫ್ ಚಡ್ಡಿಯನ್ನ ಫುಲ್ ಚಡ್ಡಿ ಮಾಡಿದ್ದು ಸಾಧನೆ ಅಂತ ವ್ಯಂಗ್ಯವಾಡಿದ್ರು. ಸೊ ರಕ್ಷಣೆ ಹೆಸರಲ್ಲಿ, ಗೋರಕ್ಷಣೆ ಹೆಸರಲ್ಲಿ ವಿಷಬೀಜ ಬಿತ್ತುವಂತ ಕೆಲಸ ಆಗ್ತಾ ಇದೆ. ಈ ತತ್ವ ಸಿದ್ಧಾಂತ ಬಡವರ ಮಕ್ಕಳಿಗೆ ಮಾತ್ರ ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಇತ್ತೀಚೆಗೆ ದೊಡ್ಡ ನಾಯಕರು ಗಣವೇಶ ಹಾಕ್ತಿದ್ದಾರೆ, ಆದ್ರೆ ಮೊದ್ಲೆಲ್ಲ ಅವ್ರು ಹಾಕ್ತಿರ್ಲಿಲ್ಲ. ಅವ್ರ ಮಕ್ಳು ಎಲ್ಲಿದ್ದಾರೆ? ಅವ್ರು ಯಾಕೆ ಗಣವೇಶ ಹಾಕೋದಿಲ್ಲ? ಈ ಸಿದ್ಧಾಂತ ಬರೀ ಬಡವರಿಗೆ, ಹಿಂದುಳಿದವರಿಗೆ ಮಾತ್ರ ಯಾಕೆ ಹೆಚ್ಚಾಗಿದೆ? ಮಕ್ಕಳನ್ನ ಹುಟ್ಟಿಸ್ಬೇಕು ಅಂದವರು ಇವ್ರು ಯಾಕೆ ಬ್ರಹ್ಮಚಾರಿಗಳಾಗಿದ್ದಾರೆ? ಅವರ ಮಕ್ಕಳಿಗೆ ಯಾಕೆ ತ್ರಿಶೂಲ ದೀಕ್ಷೆಯನ್ನ ಕೊಡ್ತಾ ಇಲ್ಲ ಅಂತ ಪ್ರಿಯಾಂಕ್ ಖರ್ಗೆ ಖಡಕ್ಕಾಗಿ ಪ್ರಶ್ನೆಯನ್ನ ಕೇಳಿದ್ರು. ಸೊ ಸರ್ಕಾರಿ ಶಾಲೆಯಲ್ಲಿ ಬೈಠಕ್ ಆಗ್ಬಾರ್ದು, ನಮ್ಮದು ಬಸವ ತತ್ವದ ಮೇಲೆ ನಡೆಯೋದು. ಸೊ RSSಗೂ ತಾಲಿಬಾನ್ಗೂ ಏನೂ ವ್ಯತ್ಯಾಸ ಇಲ್ಲ ಅಂತ ಹೇಳಿರುವಂತ ಪ್ರಿಯಾಂಕ್ ಖರ್ಗೆ DK Shivakumar ಸದನದಲ್ಲಿ ವ್ಯಂಗ್ಯ ಮಾಡಿದ್ದು, ಅದನ್ನ ಬೇರೆ ರೀತಿಯಲ್ಲಿ ತಿರ್ಚಾಕಿದ್ದು, ಬೇರೆ ಸಂಘಟನೆ ಇತಿಹಾಸ ತಿಳಿಯೋದು ತಪ್ಪಲ್ಲ, ಅವ್ರಿಗೆ ನಮ್ಮ ಇತಿಹಾಸ ಗೊತ್ತಿಲ್ವಾ? ಸೊ ಸಂವಿಧಾನ ಬೇಡ, ಮನುಸ್ಮೃತಿ ಬೇಕು ಅಂದವ್ರು ಯಾರು? ವೀರ್ ಸಾವರ್ಕರ್ಗೆ ವೀರ ಬಿರುದನ್ನು ಕೊಟ್ಟವರು ಯಾರು ಅಂತ ಪ್ರಶ್ನೆ ಮಾಡಿದ್ರು. ಸೊ ಮೋಹನ್ ಭಾಗವತ್ ಯಾರು? ಅವ್ರಿಗೆ ಯಾಕೆ ಅಷ್ಟೊಂದು ಸೆಕ್ಯೂರಿಟಿ? 70ರಿಂದ 80% ಹಿಂದೂ ರಾಷ್ಟ್ರದಲ್ಲಿ ಯಾಕೆ ಅಷ್ಟೊಂದು ಸೆಕ್ಯೂರಿಟಿ ಅವ್ರಿಗೆ ಬೇಕಾಗತ್ತೆ? ಅವರಷ್ಟು ಅಭದ್ರತೆಯಿಂದ ಕೂಡಿದಾರಾ? ಸೊ ಕೇಂದ್ರ ಗೃಹ ಸಚಿವರ ಬಗ್ಗೆ ಇವ್ರಿಗೆ ನಂಬಿಕೆನೇ ಇಲ್ವಾ ಅಂತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡ್ತಾರೆ. ನನ್ನ ಕೈಯಲ್ಲಿ ಇದ್ದಿದ್ದಿದ್ರೆ ನಾನು RSS ಅನ್ನ ಬ್ಯಾನ್ ಮಾಡ್ತಾ ಇದ್ದೆ, ಆದ್ರೆ ಆಗೋದಿಲ್ಲ, ಅದಕ್ಕೇನೆ ಪತ್ರ ಬರ್ದಿದ್ದೇನೆ ಅಂತ ಸಮರ್ಥನೆಯನ್ನ ಕೊಡ್ತಾರೆ. ಅಷ್ಟೇ ಅಲ್ಲ, ತಮ್ಮ ಪತ್ರದ ಕುರಿತು ಟ್ವೀಟ್ ಮಾಡಿರುವಂತಹ ಪ್ರಿಯಾಂಕ್ ಖರ್ಗೆ ಸಂವಿಧಾನದ ಮೌಲ್ಯಗಳನ್ನ ಗಾಳಿಗೆ ತೂರುವ ವಿಭಜಕ ಶಕ್ತಿಗಳು ತಲೆ ಎತ್ತಿದಾಗ ಅವುಗಳನ್ನ ನಿಗ್ರಹಿಸೋಕೆ ಸಂವಿಧಾನವೇ ನಮ್ಗೆ ಶಕ್ತಿಯನ್ನ ಮತ್ತು ಅಧಿಕಾರವನ್ನ ನೀಡುತ್ತೆ.
RSS ಪ್ರತಿಪಾದಿಸುವಂತ ಮೂಲಭೂತವಾದಿಗಳು ಸಿದ್ಧಾಂತದ ಪರಿಣಾಮದಿಂದಾನೇ ಇಂದು ನ್ಯಾಯಾಂಗದ ಮುಖ್ಯಸ್ಥರ ಮೇಲೆ ಶೂ ಎಸೆಯುವಂತಹ ವಾತಾವರಣ ಸೃಷ್ಟಿಯಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ನಿಂದಿಸುವಂತಹ ಮನಸ್ಥಿತಿ ಬೆಳೆದಿದೆ ಅಂತ ಟೀಕೆ ಮಾಡ್ತಾರೆ. ಆದ್ರೆ ವಿಪರ್ಯಾಸ ಅಂತಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ಈ ಹೇಳಿಕೆಗೆ BJP ಗರನ್ನ ಬಿಟ್ಟಾಕಿ Congress ನ ಬೆರಳಿಕೆಯಷ್ಟು ನಾಯಕರು ಮಾತ್ರ ಸಪೋರ್ಟ್ ಮಾಡಿದ್ರು ಅನ್ನೋದು ಬೇಜಾರು.
ನನಗಿಷ್ಟ ನಂದಿನಿ ತುಪ್ಪ. ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಈ ಹಿಂದೆ 3 ಬಾರಿ ಬ್ಯಾನ್ ಆಗಿದ್ದಂತ RSS ಅನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡಿದ್ರು ತಪ್ಪೇನಿಲ್ಲ ಅನ್ನೋ ಮಾತನ್ನ Congress ನಾಯಕರು ಒಕ್ಕೊರಲಿಂದ ಹೇಳ್ತಾನೂ ಇಲ್ಲ. ಸರ್ದಾರ್ ವಲ್ಲಭಾಯಿ ಪಟೇಲರು RSS ತತ್ವ ಎಷ್ಟು ವಿಷಕಾರಿಯಾಗಿದೆ ಅನ್ನೋದನ್ನ ನೆಹರು ಅವರಿಗೆ ಪತ್ರದ ಮೂಲಕ ತಿಳಿಸಿದ್ರು. ಇನ್ನು RSS ಅನ್ನ ಹಾಡಿ ಹೊಗಳುವಂತ BJP ನಾಯಕರ ಯಾವೊಬ್ಬ ಮಕ್ಕಳು ಸಹ ಮುಂದೆ ಬಂದು ನಾವು ಧರ್ಮವನ್ನ ರಕ್ಷಣೆ ಮಾಡ್ತೀವಿ ಅಂತ ಹೇಳೋದಿಲ್ಲ. ಇವ್ರ ಮಕ್ಕಳೆಲ್ಲ ಯಾಕೆ ಗಣವೇಶವನ್ನ ಹಾಕೊಳ್ಳೋದಿಲ್ಲ? ಇವ್ರ ಮಕ್ಕಳೆಲ್ಲ ಯಾಕೆ ಗೋಮೂತ್ರ ಕುಡಿಯೋದಿಲ್ಲ? ಇವ್ರ ಮಕ್ಕಳೆಲ್ಲ ಯಾಕೆ ಗಂಗಾ ನದಿಯಲ್ಲಿ ಮುಳುಗೋದಿಲ್ಲ? ಇವ್ರ ಮಕ್ಕಳು ಯಾಕೆ ಧರ್ಮ ರಕ್ಷಣೆಗೆ ಗೋ ರಕ್ಷಣೆಗೆ ಹೋಗೋದಿಲ್ಲ ಅನ್ನೋ ಪ್ರಶ್ನೆಗಳಿಗೆ ಯಾರೊಬ್ಬರ ಬಳಿಯೂ ಉತ್ತರ ಇಲ್ಲ. ಮಹಾತ್ಮ ಗಾಂಧಿಯನ್ನ ಕೊಂದಂತ ಇತಿಹಾಸ ಇರುವಂತಹ RSS ಈಗ ಮಹಾತ್ಮ ಗಾಂಧಿ ಫೋಟೋವನ್ನ ಇಟ್ಕೊಂಡು ನಾಟಕ ಮಾಡ್ತಾ ಇದೆ. ಹಲವರಿಗೆ ಒಂದು ಅನುಮಾನ ಇರಬಹುದು, ಇವ್ರು RSSಗೆ ವಿರೋಧವಾಗಿ ಮಾತಾಡ್ತಿದ್ದಾರೆ ಅಂತಂದ್ರೆ ಇವ್ರು ಹಿಂದೂ ವಿರೋಧಿನಾ ಅಂತ. ಇದು ನಿಜವಾಗ್ಲೂ ತಪ್ಪು ಕಲ್ಪನೆ ಆಯ್ತಾ? RSS ಅನ್ನ ದ್ವೇಷ ಮಾಡಿದ್ರೆ ಅವರು ಹಿಂದೂ ವಿರೋಧಿ ಅಲ್ವೇ ಅಲ್ಲ, ಅವರು ನಿಜವಾದ ಧರ್ಮಕ್ಕಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಅರ್ಥ. RSS ಜಾತಿವಾದದ ಮೇಲೆ ನಿಂತಿದೆ. ಕೇಳಿಸ್ಕೊಳ್ಳಿ, RSS ಜಾತಿವಾದದ ಮೇಲೆ ನಿಂತಿದೆ. BJP RSS support ನಿಂದ ಆಡಳಿತ ನಡೆಸ್ಕೊಂಡು ಬರ್ತಾ ಇದೆ. BJPಯ ಮಾತೃ ಸಂಸ್ಥೆ RSS ಅಂತಂದ್ರೆ ತಪ್ಪಾಗೋದೇ ಇಲ್ಲ. ಇನ್ನು RSS ಪಥಸಂಚಲನದ ಸಮಯದಲ್ಲಿ ಕೋಲನ್ನ ಯಾಕೆ ಹಿಡ್ಕೊಂಡು ಹೋಗ್ತಾರೆ? ಅದೊಂದು ಶಸ್ತ್ರಾಸ್ತ್ರ ಅಲ್ವಾ ಅನ್ನೋ ಪ್ರಶ್ನೆಯನ್ನ ಹೋರಾಟಗಾರರು ಹಾಗೂ ಚಿಂತಕರು ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಪ್ರಿಯಾಂಕ್ ಖರ್ಗೆ ಟ್ವೀಟ್ ಮೂಲಕ BJP ರಾಜ್ಯಾಧ್ಯಕ್ಷ BY ವಿಜಯೇಂದ್ರಗೆ 5 ಪ್ರಶ್ನೆಗಳನ್ನ ಕೇಳಿದ್ದಾರೆ. ಮೊದಲನೇದು, ನಿಮ್ಮ RSSನ ತತ್ವ ಮತ್ತು ಸಿದ್ಧಾಂತಗಳು ದೇಶದ ಪರವಾಗಿದ್ರೆ BJP ನಾಯಕರು ಯಾಕೆ RSS ಶಾಖೆಗೆ ಹೋಗ್ತಾ ಇಲ್ಲ? ಎರಡನೇ ಪ್ರಶ್ನೆ, ನಿಮ್ಮ ಪಾರ್ಟಿಯ ನಾಯಕರ ಕುಟುಂಬದವರು ಯಾಕೆ ಗೋರಕ್ಷಕರಾಗೋದಿಲ್ಲ? ಮೂರನೇ ಪ್ರಶ್ನೆ, BJP ಅವರವರ ಕುಟುಂಬದ ಯುವ ಪೀಳಿಗೆಗೆ ಯಾಕೆ ತ್ರಿಶೂಲ ದೀಕ್ಷೆಯನ್ನ ಕೊಡೋದಿಲ್ಲ? ನಾಲ್ಕನೇ ಪ್ರಶ್ನೆ, BJP ನಾಯಕರು ಯಾಕೆ ಗಣವೇಶದಲ್ಲಿ ಲಾಠಿ ಹಿಡಿದು ಕಾಣಿಸ್ಕೊಳ್ಳೋದಿಲ್ಲ? ಐದನೇ ಪ್ರಶ್ನೆ, ನಿಮ್ಮ ಪಾರ್ಟಿಯ ನಾಯಕರುಗಳು ಮನುಸ್ಮೃತಿಯನ್ನ ತಮ್ಮ ತಮ್ಮ ಮನೆಯಲ್ಲಿ ಯಾಕೆ ಜಾರಿ ಮಾಡೋದಿಲ್ಲ? ಶ್ರೀ ಕುವೆಂಪು ನಾಡಕವಿ ಅಲ್ಲ, ಇವರು ರಾಷ್ಟ್ರಕವಿ. ನಾಡಗೀತೆಯನ್ನ ಸರಿಯಾಗಿ ಓದಿ ಅರ್ಥ ಮಾಡ್ಕೊಳ್ಳಿ. ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈನಿಕರಾರಾಮ. ಅರ್ಥ ಆಯ್ತೆ ಅಧ್ಯಕ್ಷರೇ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ಇನ್ನು ಪ್ರಿಯಾಂಕ್ ಖರ್ಗೆ ಅವರಿಗೆ ಸಪೋರ್ಟಿವ್ ಆಗಿ ನಿಂತಹ ಇನ್ನೊಬ್ಬ Congress ನಾಯಕ ಅಂತಂದ್ರೆ ಅದು BK Hariprasad. ಹೌದು, RSS ನೋಂದಣಿ ಆಗದೆ ಇರುವಂತಹ ಸಂಘಟನೆಯಾಗಿದ್ದು, ನೋಂದಣಿ ಆಗಿದ್ರೆ ಅವ್ರು ನಮಗೆ ತೋರಿಸ್ಲಿ ಅಂತ ಪರಿಷತ್ ಸದಸ್ಯ BK Hariprasad ಅವರು ಸವಾಲ್ ಹಾಕಿದ್ದಾರೆ. RSS ಅವರಿಗೆ ಪೊಲೀಸರು ಪರ್ಮಿಷನ್ ಕೊಟ್ಟಿದ್ಯಾಕೆ? ತಮಿಳುನಾಡಿನ ಶಾಲೆಯಲ್ಲಿ RSS ಕಾರ್ಯಕ್ರಮ ನಡೆದಿತ್ತು, ಅನುಮತಿ ಇಲ್ದೇನೆ ಕಾರ್ಯಕ್ರಮ ನಡೆಸಿದ್ದಕ್ಕೆ ಕೇಸ್ ಹಾಕಲಾಗಿದೆ. ನಮ್ಮಲ್ಲೂ ತಮಿಳುನಾಡಿನಂತೆ ಮಾಡಬೇಕು ಅಂತ ಹರಿಪ್ರಸಾದ್ ಆಗ್ರಹಿಸಿದ್ದಾರೆ. ಸೊ ಈ Congress ನ ಕೆಲವು ಅಂದ್ರೆ ಬೆರಳಿಕೆಯಷ್ಟು ನಾಯಕರು ಆಗ್ರಹ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ಆಗಿದೆ ನ್ಯಾಯ ಕೊಡಿಸಿ ಅಂತ ಪ್ರತಿಭಟನೆ ಮಾಡೋದಕ್ಕೆ ನಮ್ಮಲ್ಲಿ ಎಷ್ಟೋ ಬಾರಿ ಪರ್ಮಿಷನ್ ಕೊಡದೇ ಇದ್ದಂಥ ಉದಾಹರಣೆಗಳಿದೆ. ಆದ್ರೆ ದೊಣ್ಣೆ ಹಿಡಿದು PathSanchalan ನಡೆಸುವಂತ, ಸಂವಿಧಾನವನ್ನ ವಿರೋಧಿಸುವಂತ, ಮನುವಾದದ ಪರ ನಿಲ್ಲುವಂತ RSSಗೆ PathSanchalanಕ್ಕೆ ಅವಕಾಶ ಕೊಡೋದಕ್ಕೂ ಮೊದಲು ಸರ್ಕಾರ ಅಥವಾ ಪೊಲೀಸರು ಯಾರು ಇದರ ಹೊಣೆಯನ್ನ ಹೊಟ್ಟಿರ್ತಾರೋ ಅವರು ಯೋಚಿಸ್ಬೇಕಲ್ವಾ? ಸೊ ಇಂಥದ್ರ ವಿರುದ್ಧ Congress ನ ಒಂದಿಬ್ಬರು ನಾಯಕರದು ಧ್ವನಿ ಎತ್ತಿದ್ದಾರೆ ಅನ್ನೋದು ಸಮಾಧಾನಕರ ವಿಚಾರ. ಸೊ ಇದಕ್ಕೆ ಸಂವಿಧಾನದ ಪರ ಇರುವಂತಹ ಪ್ರತಿಯೊಬ್ಬ ನಾಗರಿಕನು ಕೈ ಜೋಡಿಸ್ಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.